Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತು ಡ್ಯೂಟಿಯಿಂದ ಬರ್ತಾನೆ. ಈ ಕಡೆ ಭೂಮಿ, ಸಾಹೇಬ್ರೆ ನಾನು ನಿಮ್ಗೊಂದು ಮಾತು ಹೇಳಬೇಕು ಅಂತ ಹೇಳಿದಾಗ, ಏನು ಹೇಳು ಭೂಮಿ ಅಂದಾಗ, ಅದು ಅದು ನಾನು ಈಗ 3 ತಿಂಗಳು ಗರ್ಭಿಣಿ ಅಂತ ಹೇಳಿದ ತಕ್ಷಣ ಈ ಕಡೆ ಅಜಿತ್ ಶಾಕ್ ಆಗ್ತಾನೆ. ಏನು ಹೇಳ್ತಾ ಇದೀಯ ನೀನು ಅಂದಾಗ ಅವಳು ನಗ್ತಾ, ಹೌದು ಹೌದು ಸಾಹೇಬ್ರೆ, ಒಂದು ವರ್ಷ ಕಾಂಟ್ರಾಕ್ಟ್ ಮ್ಯಾರೇಜು ಅಂತ ಹೇಳಿ ನಾನು ಬಂದಿದ್ದು, ಆದರೆ ನಮ್ಮಿಬ್ಬರ ಮಧ್ಯೆ ಇದೆಲ್ಲ ಹೇಗಾಯಿತು ಏನು ಎತ್ತ ನನಗೆ ಏನು ಗೊತ್ತಾಗ್ತಾಯಿಲ್ಲ, ಮುಂದೆ ಏನು ಮಾಡೋದು ಅಂತಲೂ ಅರ್ಥ ಆಗ್ತಾಯಿಲ್ಲ ಅಂತ ಹೇಳಿದಾಗ ಅಜಿತ್ತು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಸೀದಾ ಬೀರುಗೆ ಹೋಗ್ಬಿಟ್ಟು ಕಾಂಟ್ರಾಕ್ಟ್ ಪೇಪರು ಮ್ಯಾರೇಜ್ ಪೇಪರ್ ತೆಗಿತಾನೆ. ಪೇಪರ್ ತೆಗೆದಾದ್ಮೇಲೆ ಇನ್ನು ಇದರ ಅವಶ್ಯಕತೆ ನಮಗಿಲ್ಲ ಅಂತ ಹೇಳಿ ಅದನ್ನು ಅರ್ದು ಬಿಸಾಕಿ, ಇನ್ನು ಮುಂದೆ ನಾವಿಬ್ಬರು ನಿಜವಾಗ್ಲೂ ಗಂಡ ಹೆಂಡತಿಯರಾಗೆ ಜೀವನ ಮಾಡೋಣ, ಇನ್ನು ಮುಂದೆ ನಾನು ನೀನು ನನ್ನ ಮಗು ಇಷ್ಟೇ ಇರಬೇಕು ಅಂತ ಹೇಳಿ ಹೇಳ್ತಾನೆ. ನಂತರದ ದಿನಗಳಲ್ಲಿ ಅವರಿಬ್ಬರಿಗೂ ಒಂದು ಮಗುನೂ ಸಹಿತ ಆಗತ್ತೆ. ಈ ಕಡೆ ಭೂಮಿ ಮತ್ತು ಅಜಿತ್ ತುಂಬ ಖುಷಿಯಾಗಿರ್ತಾರೆ. ಮಗುನ ಆಟ ಆಡಿಸ್ಕೊಂಡು ಅವರಿಬ್ಬರು ಜೀವನ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದನ್ನೆಲ್ಲ ನೋಡಿ ಮನೆಯವರು ತುಂಬ ಖುಷಿ ಪಡ್ತಾ ಇರ್ತಾರೆ. ಆದರೆ ಇದನ್ನೆಲ್ಲ ಅವನ ಫ್ರೆಂಡು ಅವನಿಗೆ ಹೇಳ್ತಾ ಇರ್ತಾನೆ, ನೋಡು ಈ ಸಾಕ್ಸ್ ಥರ ನಿಮ್ಮ ಜೀವನದಲ್ಲಿ ಮಗು ಬರಬೇಕು, ಹಾಗೆ ನೀನು ಭೂಮಿ ಇಬ್ಬರು ಪ್ರೇಮಲೋಕ ದೇವಲೋಕ ನಮ್ಮ ಮನೆಯಲ್ಲಿ ಅಂತ ಹೇಳಿ ಹಾಡು ಹೇಳ್ಕೊಂಡು ಮದುವೆ ಆಗಿ ನೀವಿಬ್ಬರು ಮಕ್ಕಳು ಮರಿಗಳಾಗಿ ಚೆನ್ನಾಗಿರಬೇಕು ಅಂತ ಹೇಳಿ ಅಂತ ಇರ್ತಾನೆ. ಈ ಕಡೆ ಸಂಗೀತನೂ ಇಮ್ಯಾಜಿನಿಗೆ ಹೋಗಿರ್ತಾರೆ. ಈ ಕಡೆ ಅಜಿತು ಮತ್ತು ಭೂಮಿ ಇಬ್ಬರು ಒಬ್ರನ್ನೊಬ್ರು ನೋಡಿಕೊಂಡು ನಗ್ತಾ ಇರ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.